ಬಂಧುಗಳಿಗೆ ದೂರದರ್ಶನದಲ್ಲಿ ಭಾಗದ ಶುಭಾಶಯಗಳು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ತಾಯಿಲೂರಲ್ಲಿ ಬಾಯಲೂರು ಎಮ್ಮೆನತ್ತ ಮೋದುಪಲ್ಲಿ ದೂರಪಲ್ಲಿ ಪಂಚಾಯಿತಿ ನಾಲ್ಕು ಪಂಚಾಯಿತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮದ ರುವಾರಿಗಳು ನಮ್ಮ ಜನ ನಮ್ಮ ಮನಸ್ಸು ನಮ್ಮ ಕುಟುಂಬರ ನಮ್ಮ ಅಕ್ಕ ತಂಗಿಯರು ನಮ್ಮ ಅಣ್ಣ ಮಂದಿರು ಎಲ್ಲರೂ ನಾವ್ ಯಾವತ್ತು ಚೆನ್ನಾಗಿರ್ಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ನಾನು ಮುಖ್ಯವಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಆದಿನಾರಾಯಣನ್ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಯಾವಾಗಲೂ ನಿಮ್ ಜೊತೆ ನಾವು ನಿಮ್ ಕೈ ಹಿಡ್ಕೊಂಡು ನೀವೇನ್ ಟೆನ್ಷನ್ ತಗೋಬೇಕಾಗಿಲ್ಲ ಆರಾಮಾಗಿರ್ಬೋದು ನೀವು ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಾಯ್ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಅಮಾನನ್ ಅವರು ಇದ್ದಾರೆ ಅದೇ ನಮ್ಮ ನೀಲ್ಕಂಠನ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ ಆದ್ರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತದೆ ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅವರು ಇನ್ನ ಯಾರು ಬೇರೆ ಅವ್ರು ಮಾಡ್ತಾ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ ಅವ್ರಿಗೂ ನಾನು ಆತ್ಮಕ್ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ಅದೇ ನಮ್ಮ ಅವರು ಹಿರಿಯರು ರಾಮಲಿಂಗಾರೆಡ್ಡನವರು ಇದ್ದಾರೆ ಆಮೇಲೆ ನಮ್ಮ ಸುವರ್ಣನವರು ಹಲಗೂರು ಸುವರ್ಣನವ್ರು ಇದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಸಿ ಆದಂತ ಅನಿಲಣ್ಣವ್ರು ಇದ್ದಾರೆ ಕಾರ್ಗಿಲ್ ವೆಂಕಟೇಶ್ ಅವರು ಇದ್ದಾರೆ ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ ಇದ್ದಾರೆ ಮಂಜಣ್ಣವ್ರು ಇದ್ದಾರೆ ಎಲ್ಲ ನಮ್ಮ ಸಿ ಪಿ ಎಂ ಗೋಪಾಲಿಗೆ ಕಾಂಗ್ರೆಸ್ ಗೋಪಾಲಣ್ಣ ಆಮೇಲೆ ನಮ್ಮ ಹೆಂಟ್ರಮ್ಮಣ್ಣ ಆಮೇಲೆ ನಮ್ಮ ಹೊರಹಳ್ಳಿ ವೆಂಕಟೇಶಣ್ಣ ಅವರು ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ ಎಲ್ಲರಿಗೂ ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ ಎಲ್ಲ ಸಂಸ್ಥೆಯ ಎಲ್ಲ ಯೂತ್ ಕಾಂಗ್ರೆಸ್ ಮೇಜರ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಈ ಕಾರ್ಯಕ್ರಮದ ಏನಂದ್ರೆ ಆದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ ಚುನಾವಣೆಯಲ್ಲಿ ಸೋತರು ಸೋತ್ರ ಕೆಲವರು ಏನಂತಂದ್ರೆ ಸೋತಿದ ತಕ್ಷಣ ಗುರುತು ತಗೋಬಿಟ್ಟ ಲೀಡರ್ಸ್ ಅಂತ ಜನರ ಆರೋಪಗಳು ಮಾಡ್ತಾರೆ ಆ ಆರೋಪಗಳೆಲ್ಲ ಯಾವುದೇ ಬರಬಾರ್ದು ನಾನು ನಿರಂತರವಾಗಿ ಜನರ ಸೇವೆಯಲ್ಲಿ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲಿ ಇರ್ತೀನಿ ನಿರಂತರವಾಗಿ ನನ್ನ ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ತೀರ್ಥ ಸುಮಂಗಲಿ ಭವಾನ ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಕೃತಗಿರನ್ನು ಜೊತೆಯಲ್ಲಿ ಇಟ್ಕೊಂಡ್ರು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ರಾಜನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಯಿಂದ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಟುಕೊಂಡು ಓಡಾಡ್ತಾ ಇದ್ದಾರೆ ಅವರು ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮ್ಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡ್ರೆ ನಿಮ್ಗೆ ಬರುತ್ತೆ ಕರೆಕ್ಟ್ ಆಗಿ ಸರ್ ಪ್ರಕಾಶ್ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಇವ್ರು ಒಳಗಡೆ ಹಾಕೊಂಡ್ರ ಯೂಟ್ಯೂಬ್ ಹಾಕೊಂಡು ಸುಮ್ಮನೆ ಸುಮ್ನೆ ಬರ್ತಾರೆ ಬರುತ್ತೆ ಬರೋದಿಲ್ಲ ಕಷ್ಟಪಡಬೇಕು ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳ್ದೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳ್ತೇವೆ ಅವರು ಸ್ವಂತ ವೆಚ್ಚದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ನೀವು ಅವ್ರ ಆಶೀರ್ವಾದ ಇರಬೇಕು ಯಾವತ್ತು ನಿಮ್ಮ ಕೈ ಆಶೀರ್ವಾದ ಅವ್ರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಹೇಳ್ಕೊಳ್ತಿದೆ ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಸಾವಿರದ ನಾಲ್ಕರಿಂದ ತಾಲೂಕಿನ ಸೇವೆ ಮಾಡ್ತಾ ಇದ್ದೀವಿ ನಾನ್ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ನಾನ್ ಕೋಲಾರಲ್ಲಿ ಎಂ ಎಲ್ ಕಂಟಿನ್ಯೂ ಆಗಿ ನಮ್ಮ ಹಾಜನಾರಾಯಣ ಅವರು ಬಂದಿದ್ದಾರೆ ಅದ್ರ ಜೊತೆಗೆ ಇವಾಗ ಕಂಟಿನ್ಯೂಟಿ ನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸ್ ಸೇರ್ಕೊಂಡಿದ್ದಾರೆ ನಮ್ಮ ಜೊತೆನಲ್ಲಿ ಅಂಜು ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾರ್ಟಿ ಅವ್ರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ತಾಲೂಕಿನ ತಾಲೂಕಿನಿಂದಲೇ ಮಾತ್ರ ಬೇಡ್ಕೊಳ್ಳೋದಂತೆ ಅಭಿವೃದ್ಧಿ ಆಗ್ಬೇಕು ತಾಲೂಕು ನೀವೆಲ್ಲರೂ ಒಮ್ಮತ ತಂದಿರಬೇಕು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಈ ಸರಿ ಏನಾದ್ರೂ ಹಾದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗ್ಬೋದು ಅಂತ ನೀವೆಲ್ಲ ನೆನೆಸ್ಕೊಳ್ಳಿ ನೀವೆಲ್ಲ ನೆನೆಸ್ಕೊಂಡು ಹೋಗಿ ನೀವೆಲ್ಲ ನೆನಸ್ಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆಲ್ಲ ಯಾವ ರೀತಿಲಿ ಅಂತ ನನ್ನ ಸಪೋರ್ಟ್ ನಮ್ಮ ನಜೀರಣ್ಣ ಸಪೋರ್ಟು ಸುರೇಶ್ ಅಣ್ಣ ಸಪೋರ್ಟು ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು ಅಣ್ಣ ಅವರು ನಾವೆಲ್ಲರ ಜೊತೆಗಿದ್ದು ಯಾವ ರೀತಿ ಇರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದೀವಿ ಅವ್ರು ಆದ್ರೂ ಪರವಾಗಿಲ್ಲ ಹಂಗಂತ ರಾಜನಾರಾಯಣ್ಣ ಅವರು ಜಾಗ ಬಿಡದೆ ಅವರು ಬಂದು ನಿಮ್ಮ ಜೊತೆಯಲ್ಲಿ ನಾನು ಇಷ್ಟ ಓಟ್ ಹಾಕಿದ್ರೆ ಇವ್ರ ಜೊತೆ ಯಾವಾಗಲೂ ನಾನು ಇರಬೇಕು ಅಂತ ಇವತ್ತು ನೀವೆಲ್ಲರ ಜೊತೆ ಇದ್ದಾರೆ ನಿಮ್ಮೆಲ್ಲರ ಜೊತೆ ನಿಮ್ಗೆ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ ಇದೆಲ್ಲ ಅವ್ರ ಸ್ವಂತ ದುರ್ಮೇನಲ್ಲಿ ಅವ್ರು ಕಷ್ಟಪಟ್ಟಿರುವಂತಹ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ನಾವು ಅವ್ರು ವೋಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಅದರಿಂದ ವೋಟ್ ಹಾಕಿರೋರು ಬೇರೆ ವೋಟ್ ಹಾಕ್ದೇ ಇರೋರು ಬೇರೆ ಅಂತ ಯಾವತ್ತೂ ನೆನೆಸ್ಕೊಳ್ತೇವೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತಿನ ಎಲ್ಲರ ಜೊತೆ ಅವ್ರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದಾರೆ ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಬರುವಂತಹ ಸೂಚನೆಗಳಿದಾವೆ ಆದ್ರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನೂ ಒಂದ್ಸಲಿ ಮುಳಭಾಗ ತಾಲೂಕಿನ ಜನರ ಪರವಾಗಿ ವೇದಿಕೆ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು ಅವ್ರ ಕುಟುಂಬಕ್ಕೆ ಅವರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಆಯುಷ್ವರ ಹೆಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಅಂತ ನಮಗೆ ಏನೇ ಆದ್ರೂ ಆದ್ರೂ ಕಾಂಗ್ರೆಸ್ ಪಕ್ಷದ ಮುಳಬಾಗಲ್ ತಾಲೂಕಲ್ಲಿ ನಾಯಕರು ಇದ್ರೆ ನಮ್ಗೆ ಆದಿನಾರಾಯಣ ಅವರೇ ಅವರೇ ನಮ್ಮ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ ಮುಳಭಾಗ ತಾಲೂಕಲ್ಲಿ ನಾನು ಮೊದಲು ಮಾಜಿ ಶಾಸನ ಆಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಕೋಲಾರಲ್ಲಿ ಅಲ್ಲಿ ಇರ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಹಾಕ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾವುದೇ ಕೆಲಸ ಅಂದ್ರೆ ಅವ್ರ ಮುಖಾಂತರವಾಗಿ ಎಲ್ಲವನ್ನು ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಇದಾವೆ ಅದರಿಂದ ನಮ್ಮ ನಾಯಕರವರೇ ಅವ್ರ ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ನಿಮ್ಮೆಲ್ಲರ ಮುಂದೆ ಚುನಾವಣೆ ಸ್ವಲ್ಪ ರೆಡಿಯಾಗಿದ್ದಾರೆ ಅವ್ರ ಆ ಮುಂದೆನೂ ಬರ್ತಾರೆ ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನಿಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದಗಳು ಅಲ್ಲಿ ಸ್ವಲ್ಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಆಗ್ನಾರಾಯಣ್ ಎರಡು ವರ್ಷ ಆಯ್ತು ಎರಡು ವರ್ಷದಿಂದ ಸುತ್ತಾಡ್ಕೊಂಡು ಇದಾರಲ್ಲ ನಿಮ್ಗೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರಿಯಲ್ ತರೋಕೋಸ ಒಂದು ಹತ್ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ ಸರಿ ಹೋಗಿರ್ತಾರೆ ಸೂರತ್ಗೆ ಸೂರತ್ಗೆ ಒಂದು ಹತ್ತು ಸಲ ಹೋಗಿರ್ತಾರೆ ಸ್ವಲ್ಪ ಒಂದ್ ಎರಡು ಒಂದು ಮೂರು ಲೇಟ್ ಆಗಿರ್ಬೋದು ನಮ್ಮ ಹೆಣ್ಮಕ್ಳು ಮುಳುವಾಗ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಷ್ಟಾದ್ರೂ ಅಂತ ಹೇಳ್ತಾರೆ ಅದರಿಂದ ಈ ಕಾರ್ಯಕ್ರಮವನ್ನು ಸಂತೋಷವಾಗಿ ಎಲ್ಲ ಕುತ್ಕೊಂಡು ಕುತ್ಕೊಂಡು ಈ ಕಾರ್ಯಕ್ರಮವನ್ನ ಮುಗಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಇನ್ನೊಂದ್ಸಲ ಅವರಿಗೆ ನಾನು ಹೃದಯಪೂರ್ವಕ ಆದಿನಾರಾಯಣ ಧನ್ಯವಾದಗಳ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ